ಇತ್ತ ದ್ವಾರಕೆಯೊಳಗೆ ಇತ್ತ ದ್ವಾರಕೆಯೊಳಗೆ ಫಲದ ಇತ್ತ ದ್ವಾರಕೆ ದ್ವಾರಕೆ ಒಳಗೆ ಫಲದ ಅತ್ಯಧಿಕ ಅನುಭವದಿಗೆ ಫಲದ ಅತ್ಯಧಿಕ ವೈಭವದಿ ಫಲದ ಅತ್ಯಧಿಕ ವೈಭವದಿ ವೈಭವದಿ. ಮತ್ತ ದೊಡ್ಡಲಗವ ಈಯುತ ದೊಡ್ಡಲಗವ ಈಯುತ ಮತ್ತ ದೊಡ್ಡಲಗವ ದೊಡ್ಡಲಗವ ಈಯುತ ಅತ್ತೆಯಿಂದ ಮತ್ತ ದೊಡ್ಡಲಗವ ದೊಡ್ಡಲಗವ ಈಯುತ ಅರ್ತೆಯಿಂದ. ವೈಭವದಿ ಮತ್ತದೋಟಲಗವ ಅರ್ತೆಯಿಂದ.
ಓಂ ನಮೋ ಜಗವತೇ ನಮಃ. ಒಂದು ಕಾಲದಲ್ಲಿ ಯಾದವ ವಂಶಕ್ಕೆ ಅಧಿಕಾರದ ತಿರಸ್ಕಾರ ಇತ್ತು. ಅಂದರೆ ರಾಜ್ಯವನ್ನು ಆಳುವುದಕ್ಕೆ ಬಾಹಿರರಲ್ಲ ಎಂಬ ಶಾಪ ಇತ್ತು ಯಯಾತಿಯ ಕಾಲದಲ್ಲಿ. ಆವಾಗ ತದನಂತರದಲ್ಲಿ ನಮ್ಮ ವಂಶದವರು ತಮ್ಮದೇ ಆದಂತಹ ಶಕ್ತಿಯಿಂದಲೋ ಯುಕ್ತಿಯಿಂದಲೋ ಸಾಧನೆ ಮಾಡುವುದರ ಮುಖೇನ ಅಧಿಕಾರಕ್ಕೆ ನಾವು ಬಾಹಿರರು ಎಂಬುದನ್ನು ತೋರಿಸಿಕೊಟ್ಟರು. ಉಗ್ರಸೇನನ ಆಡಳಿತದಲ್ಲಿ ತನ್ನದ್ದೇ ಆದಂತಹ ವೈಖರಿಯ ಮೂಲಕ, ಆಡಳಿತದ ವೈಖರಿಯ ಮೂಲಕ ಭೂವಲಯದಲ್ಲಿ ಒಬ್ಬ ಯಾದವ ಕುಲದಲ್ಲಿ ಒಬ್ಬ ಉಗ್ರಸೇನ ಹೀಗೆ ಎಂಬುದನ್ನ ತೋರಿಸಿಕೊಟ್ಟಂತಹ ಹಿರಿಯಾಜ್ಜ ನಮ್ಮ ಉಗ್ರಸೇನ. ನಾವುಗಳು ಬಲರಾಮ ಕೃಷ್ಣರು ಹುಟ್ಟು ಅರಮನೆಯಲ್ಲ, ಅರಜನ ಮನೆಯಲ್ಲಾದರು ಶರಮನೆಯಲ್ಲಾದರು ಬೆಳೆದದ್ದು ನಂದಗೋಕುಲದ ಹಾಲುಗೊಲ್ಲರ ಮನೆಯಲ್ಲಿ.
ಹೌದು.
ತಮ್ಮನಾದಂತಹ ಕೃಷ್ಣನ ಜನ್ಮ ಅರಮನೆಯಲ್ಲಿ ಯಾವ ಜನ್ಮ ತಳೆಯಬೇಕಿತ್ತು ಅವನೇ ಸೆರೆಮನೆಯಲ್ಲಿ ಜನ್ಮ ತಳೆದು ಗೋಕುಲವನ್ನು ಸೇರಿದ. ಅದಕ್ಕೂ ಪೂರ್ವದಲ್ಲಿ ನಮ್ಮ ತಂದೆಯವರಾದಂತಹ ವಸುದೇವ ಮಹಾರಾಜ ಕಂಸನ ದೌಷ್ಟ್ಯಕ್ಕೆ ಒಳಗಾಗಿ ಸೆರೆಮನೆಯಲ್ಲಿರಬೇಕಾದಂತಹ ವೇಳೆಯಲ್ಲಿ ನನ್ನ ಅಂಶ ದೇವಕಿಯ ಗರ್ಭದಲ್ಲಿದ್ದರೂ ಅದು ರೋಹಿಣಿಯ ಗರ್ಭವನ್ನ ತಳೆದು ಸಂಕರ್ಷಣ ಎಂಬಂತ ಹೆಸರಿಗೆ ಕಾರಣೀಕರ್ತನಾದೆ. ಕಾರಣ ಇಷ್ಟು, ರಾಮ ಕೃಷ್ಣರು ನಂದಗೋಕುಲದಲ್ಲಿ ಬೆಳೆದೆವು. ಬೆಳೆಯುವಂತ ಅವಧಿಯಲ್ಲಿ ತನ್ನ ಆಜನ್ಮ ಶತ್ರು ಅಲ್ಲೇ ಮುಳ್ಳಾಗಿರುವಂತಹ ಕೃಷ್ಣ ಬಲರಾಮರು ಬೆಳೆಯುತ್ತಿದ್ದಾರೆ ಎಂಬಂತಹ ವರ್ತಮಾನವನ್ನ ತಿಳಿದಿರುವಂತಹ ನಮ್ಮ ಮಾವ ಕಂಸಾಸುರ ಅದೆಷ್ಟೋ ಷಡ್ಯಂತರವನ್ನು ನಡೆಸಿದ. ಚಿಕ್ಕಂದಿನಲ್ಲಿ ನಾವು ಆಟ ಆಡುವಂತಹ ವೇಳೆಯಲ್ಲಿ ಧೇನುಕಾಸುರನ್ನ ಕಳುಹಿಸಿ ಧೇನು ರೂಪದಲ್ಲಿ ನಮ್ಮ ಮೇಲೆ ದಾಳಿ ಮಾಡಿದಾಗ ಆ ಧೇನುವಿನ ಕೋಡನ್ನ ಹಿಡಿದು ಗರ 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 ಗರನೆ ತಿರುಗಿಸುವುದರ ಮೂಲಕ ಅವನನ್ನ ಕೊಂದದ್ದಾಯಿತು. ಇನ್ನು ಶಕಟಾಸುರನನ್ನ ಕಳುಹಿಸಿದ. ಬಂಡಿಯ ರೂಪದಲ್ಲಿ ಬಂದಿರುವಂತಹ ಶಕಟನನ್ನ ವಧೆ ಮಾಡಿದ್ದಾಯಿತು. ಇನ್ನು ಬದುಕು ಪೂರ್ವದಲ್ಲಿ ನಂದಗೋಕುಲದಲ್ಲಿ ಹಾಲುಗೊಲ್ಲರ ಕುಲದಲ್ಲಿ ಕೃಷ್ಣನೊಬ್ಬ ಬೆಳೆಯುತ್ತಿದ್ದಾನೆ, ಅಂಬೆಗಾಲನ್ನು ಹಾಕುತ್ತಿದ್ದಾನೆಂಬ ವರ್ತಮಾನವನ್ನ ತಿಳಿದಂತಹ ಕಂಸಾಸುರ ತನ್ನದ್ದೇ ಅನುಯಾಯಿಯಾಗಿರುವಂತಹ ಪೂತನಿಯನ್ನ ಅಲ್ಲಿಗೆ ಕಳುಹಿಸುವುದರ ಮೂಲಕ ತನ್ನ ಎದೆಗೆ ಸ್ತನ್ಯಕ್ಕೆ ವಿಷವನ್ನ ಪೂರೈಸಿಕೊಂಡು ವಿಷಪೂರಿತವಾದಂತಹ ಎದೆಹಾಲನ್ನು ಉಣಿಸುವಲ್ಲಿ ಬಂದಳು. ಬಂದಿರುವಂತಹ ಪೂತನಿಯ ಎದೆಹಾಲನ್ನು ಉಣ್ಣುವುದರ ಜೊತೆಗೆ ಅವಳನ್ನ ಮರ್ದಿಸಿದ. ಹೀಗೆ ಧೇನುಕ, ಶಕಟ, ಪ್ರಲಂಬ ಇತ್ಯಾದಿ ಅನೇಕ ದಾನವರನ್ನ ರಾಮಕೃಷ್ಣರಾದಂತಹ ನಾವುಗಳು ಕೊಂದು ಕಳೆದದ್ದಾಯಿತು. ಆಮೇಲೆ ಬಿಲ್ಲು ಹಬ್ಬದ ನೆವದಿ ನಮ್ಮನ್ನ ಬರಹೇಳಿದ ಕಂಸನನ್ನ ಅಣ್ಣ ತಮ್ಮಂದಿರಾದಂತಹ ನಾವುಗಳು ಚಾಣೂರ, ಮುಷ್ಟಿಕ, ಹಾಗೆ ಅಹಂಕಾರಿಯಾದಂತಹ ರಜಕ, ಇನ್ನು ಅನೇಕ ದಾನವರನ್ನ ಕೊಂದು ಪೂಜಿಸಲ್ಪಟ್ಟ, ಪೂಜಿಸಿ ಇಡಲ್ಪಟ್ಟ ಆ ಧನುವನ್ನ ಲಟ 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 ಲಟನೆ ಮುರಿದು ಒಗೆಯುವುದರ ಮೂಲಕ ಈ ರಾಮಕೃಷ್ಣರು ಏನೆಂಬುದು ಕಂಸಾಸುರನಿಗೆ ಎದೆ ಬಡಿಯುವ ರೀತಿಯಲ್ಲಿ ತೋರಿಸಿದ್ದಾಯಿತು. ಸಿಂಹಾಸನದ ಮೇಲೆ ಆಸೀನನಾಗಿ ದಟ್ಟ ದರ್ಪವನ್ನ ತೋರಿಸುತ್ತಿರುವಂತಹ ಮಾವನ ರಟ್ಟೆಗೆ ಕೈ ಇಕ್ಕಿ ಕೆಳಗಿಳಿಸಿ ಅವನನ್ನ ಕೊಂದು ಮುಗಿಸಿ ಸುಣ್ಣದ ನೀರನ್ನ ಕುಡಿಯುತ್ತಿರುವಂತಹ ಉಗ್ರಸೇನ ಮಹಾರಾಜ ಹಾಗೂ ಮಾತೆಯರ ರುಚಿಮತಿ, ಇನ್ನು ನಮ್ಮ ಹೆತ್ತವೇ ಆಗಿರುವಂತಹ ವಸುದೇವ ದೇವಕಿಯರ ಈ ಸುಣ್ಣದ ನೀರನ್ನ ಕುಡಿದು ಬದುಕುತ್ತಿರುವಂತಹ ಪರಿಸ್ಥಿತಿಯನ್ನ ದೂರ ಮಾಡಿ ಆಯಿತು. ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಕಂಸಾಸುರ ನಮ್ಮ ಅಜ್ಜಯ್ಯ ಉಗ್ರಸೇನ ಹಾಗೂ ದೇವ ರುಚಿಮತಿ ತಂದೆಯಾದಂತಹ ವಸುದೇವ ದೇವಕಿಯರಿಗೆ ಹೊತ್ತಿಗೆ ಸರಿಯಾಗಿ ಊಟವನ್ನು ಕೊಡದೆ ಅವರ ಅನುಯಾಯಿಗಳ ಕೈಯಿಂದ ಸುಣ್ಣದ ನೀರನ್ನು ಕುಡಿಸುತ್ತಿರುವಂತಹ ಆ ಎಲ್ಲ ಬಂಧನವನ್ನ ಮೋಕ್ಷಗೊಳಿಸಿದ್ದಾಯಿತು. ತದನಂತರದಲ್ಲಿ ಬಲರಾಮ ಕೃಷ್ಣರು ಪ್ರಪಂಚಕ್ಕೆ ಏನೆಂಬುದನ್ನ ತೋರಿಸಿಕೊಟ್ಟು ಕೊಟ್ಟ ಮೇಲೆ ಮತ್ತೊಮ್ಮೆ ವೈರಿಗೂ ಗುಂಪು ಒಂದು ಸೃಷ್ಟಿಯಾಯಿತು. ಶಿಶುಪಾಲ, ದಂತವಕ್ರ, ಮಾಗದ ಇತ್ಯಾದಿ ನೀಚರು ನಮ್ಮ ಮೇಲೆ ದಂಡೆತ್ತಿ ಬಂದಾಗ ಅವರನ್ನ ಮುಗಿಸುವುದಕ್ಕೆ ಸಕಾಲವನ್ನು ಹುಡುಕಬೇಕು ಎಂಬ ಕಾರಣದಿಂದ ಕುಶಸ್ಥಲಿ ಎಂಬ ಪ್ರದೇಶ, ಅದುವೇ ಸಮುದ್ರ. ಆ ಸಮುದ್ರದ ತನ್ಮಧ್ಯದಲ್ಲಿ ನಾವು ಮಂದಿರವನ್ನು ನಿರ್ಮಾಣ ಮಾಡಿಕೊಂಡು ಸುತ್ತಲೂ ಬಾಗಿಲನ್ನಿರಿಸಿಕೊಂಡು ನಮ್ಮದೇ ಆದಂತಹ ಸೂತ್ರಧಾರಿಕೆಯಲ್ಲಿ ರಾಜ್ಯವನ್ನ ಮಾಡಬೇಕು ಎಂಬ ಸೂಚನೆ ಹಿರಿಯರಿಂದ ಬಂತು. ಉಗ್ರಸೇನ ಮಹಾರಾಜನಿಗೆ ನೀನೇ ಈ ಪೀಠಕ್ಕೆ ಆರೋಹಣವಾಗಬೇಕು ಅಂತ ಹೇಳಿದಾಗ ಈ ಒಳ್ಳೆ ವಯೋವೃದ್ಧನಾದಂತಹ ವ್ಯಕ್ತಿ ಯಾವುದೇ ಅಧಿಕಾರದಲ್ಲಿದ್ದರೆ ಅವನ ಮೇಲೆ ವೈರಿಗಳ ಆಗಮನವಾಗುತ್ತದೆ, ಷಡ್ಯಂತರ ಮುಂದುವರಿಯುತ್ತದೆ. ಅದು ಆಗಕೂಡದು. ಬಲ ಹೇಳುವುದಕ್ಕೆ ಮತ್ತೊಂದು ಪ್ರತೀಕವಾದಂತಹ ವ್ಯಕ್ತಿಯೇ ನೀನು ಬಲರಾಮ. ರಾಮ ಅಂದ್ರೆ ಅರ್ಥ ಏನು? ಅಯೋಧ್ಯ ನಗರದಲ್ಲಿ ಶ್ರೀರಾಮಚಂದ್ರ ಯಾವ್ಯಾವ ರೀತಿಯಲ್ಲಿ ಆಡಳಿತವನ್ನು ನಡೆಸುತ್ತಾ ಬಂದಿದ್ದಾನೋ ಅದೇ ರೀತಿಯ ವರ್ಚಸ್ಸು ನಿನ್ನ ಮುಖದಲ್ಲಿ ಹೊರಹೊಮ್ಮುತ್ತಿದೆ. ನೀನೇ ಬಲಭದ್ರನಾಗಿ ಬಲರಾಮನಾಗಿ ಈ ಕುಶಸ್ಥಲಿಯ ದ್ವಾರಕೆ ಎಂಬ ಸ್ಥಳದಲ್ಲಿ ಅಧೀಶನಾಗಬೇಕು ಎಂಬುದಾಗಿ ನಮ್ಮವರೆಲ್ಲ ಸೂಚನೆ ಕೊಟ್ಟರು. ಆ ಸೂಚನೆಯಂತೆ ಈಗ ಅಧೀಶನಾಗಿ ಹಲವಾರು ವರ್ಷಗಳು ಕಳೆದು ಹೋಯಿತು. ಜೊತೆಯಲ್ಲಿ ರೇವತಿ ಹೇಳುವಂತಹ ಕುವರಿಯನ್ನ ಮದುವೆಯಾದೆ. ನನ್ನ ಲೆಕ್ಕದಲ್ಲಿ ಅವಳು ಕುವರಿ, ಪ್ರಪಂಚದ ಕೆಲವರ ಲೆಕ್ಕದಲ್ಲಿ ಅವಳು ಮುದುಕಿ. ಹೇಳಿದ್ರು ಕೆಲವರೆಲ್ಲ ಮುದುಕಿಯನ್ನ ಮದುವೆಯಾದ ಬಲರಾಮ. ಅಲ್ಲವೇ ಅಲ್ಲ, ಅವಳು ತಪಸ್ಸು ಮಾಡಿದ್ದು ಶಿವನ ಬ್ರಹ್ಮನಲ್ಲಿ. ನಾನು ಮದುವೆ ಆಗಬೇಕು ಅಂತಾದ್ರೆ ಶೇಷಾವತಾರಿಯಾದಂತಹ ಬಲರಾಮನನ್ನ ಹಾಗೆ ಸಂಕಲ್ಪ ಮಾಡಿ ತಪಸ್ಸಿಗೆ ಕುಳಿತು ಕೆಲವೇ ವರ್ಷ, ಹಲವು ವರ್ಷಗಳು, ಹಲವು ಯುಗಗಳು ಕಳೆದ ಹೋದ ಮೇಲೆ ಆ ಸಂಕಲ್ಪ ಸುಳ್ಳಾಗಕೂಡದೊಂದು ಬ್ರಹ್ಮದೇವ ವರವನ್ನಿತ್ತ ಕಾರಣದಿಂದ ಅವಳನ್ನ ಮದುವೆಯಾದೆ. ಹಾಗಂತ ಮುದುಕಿಯ ಗಂಡ ಅಂತಲ್ಲ. ಇನ್ನು ನನ್ನ ರಾಜಕೀಯ ವ್ಯವಹಾರದಲ್ಲಿ ಕೃತವರ್ಮಾದಿ ವೀರರಲ್ಲ, ಮಹಾಮಂತ್ರಿಗಳಲ್ಲ, ಸಕಾಲಕ್ಕೆ ಸರಿಯಾದಂತಹ ಸಲಹೆ ಸೂಚನೆಯನ್ನ ಕೊಡುವುದರ ಮೂಲಕ ಈ ರಾಜ್ಯ ಅತ್ತು ಉತ್ಕೃಷ್ಟತೆಯನ್ನ ಪಡೆಯುತ್ತಾ ಇದೆ. ಪ್ರವೇಶ ಮಾಡಿದ ಕ್ಷಣ ರಾಜ ಪ್ರತ್ಯಕ್ಷ ದೇವತಾ ಎಂಬುದಾಗಿ ಹಾಡಿ ಹೊಗಳುತ್ತಿದ್ದಾರೆ. ಈ ಹೊಗಳುವಿಕೆಯ ತನ್ಮಧ್ಯದಲ್ಲಿ ಪ್ರವೇಶವನ್ನ ಮಾಡಿದ್ದೇನೆ. ಆದರೆ ಮಾಡಿದ ವೇಳೆಯಲ್ಲಿ ನಾರದರು ಬಂದರಲ್ಲ, ಬಂದು ಹೇಳಿದ್ದೇನು?
ಕೇಳಿ ಕಿಡಿಕಿಡಿಯಾಗಿ ಕೇಳಿ ಕಿಡಿಕಿಡಿಯಾಗುತ್ತ ಕ್ಷಣ ಬಲದ ಕೋಪನೇ. ಕೇಳಿ ಕಿಡಿಕಿಡಿಯಾಗುತ್ತ ಬಲದ ಕ್ಷಣ ಕೇಳ.
ನಾರದರ ಆಗಮನವಾಯಿತು. ಆದರಾತಿಥ್ಯವನ್ನ ಮಾಡಿದ ಬಳಿಕ, ಸ್ವಾಮಿ, ತ್ರಿಲೋಕ ಸಂಚಾರಿಗಳಾದಂಥ ತಾವುಗಳು ಆವ ದೇಶದಿಂದ ಬಂದಿದ್ದೀರಿ ಅಂತ ಕೇಳಿದ್ರೆ, ಈ ಹೊತ್ತು ದೂರದಿಂದ ಬಂದವನಲ್ಲ, ನಿಮ್ಮ ಹತ್ತಿರದ ಕಡೆಯಿಂದಲೇ ಬಂದವನು ಅಂತ ಹೇಳಿದ್ರು. ಏನು ಸ್ವಾಮಿ ಕೇಳಿದ್ರೆ, ನಮ್ಮವರದ್ದೇ ಸುದ್ದಿ, ನಮ್ಮ ಮನೆಯದೇ ಸುದ್ದಿಯನ್ನು ತಂದರಲ್ಲ. ನಿನ್ನ ತಮ್ಮ ಕೃಷ್ಣ ಮಾಡಬಾರದ ಕೃತ್ಯವನ್ನು ಮಾಡಿದ. ಸೀರೆಯನ್ನ ಕದ್ದ, ಹೆಣ್ಣು ಮಕ್ಕಳನ್ನ ಕದ್ದ, ಬೆಣ್ಣೆ ಮೊಸರುಗಳನ್ನ ಕದ್ದ. ಅದೆಲ್ಲವೂ ಒಂದು ತತ್ವ ಅಲ್ವಾ, ಸಮಾಜಕ್ಕೆ ಒಂದು ಮಾದರಿ ಅಲ್ಲ, ಸಮಾಜಕ್ಕೆ ಒಂದು ನಿರ್ದೇಶನ ಕೊಡುವುದಕ್ಕಾಗಿ ಅಂತ ಹೇಳಿದರು. ಅಂತೆಯೇ ಅದೆಲ್ಲವನ್ನ ಉತ್ತರಿಸಿದ ಮೇಲೆ ಕೊನೆಗೆ ನನ್ನ ತಮ್ಮ ಮಾಡಿದಂತಹ ಕೃತ್ಯ ಆ ಕುರಿತು ಹೇಳಿದ್ರಲ್ಲ, ಅಲ್ಲಿ ನನ್ನ ಹೃದಯಕ್ಕೆ ಶೂಲದಿಂದಿರಿದಂತಹ ಅನುಭವವಾಗ್ತಾ ಇದೆ. ಅವ ಬರಬೇಕು, ಯಾಕೆ ಹೀಗೆ ಮಾಡಿದೆ ಅಂತ ಕೇಳಬೇಕು. ನೋಡ್ತೇನೆ.
ಇರಲನಕ ಗೋವಿಂದನು, ಇರಲನಕ ಗೋವಿಂದನು ಸ್ವಂತದಲ್ಲಿ ಬರಕಂಡು ಬಲರಾಮನು, ಸ್ವಂತದಲ್ಲಿ ಬರಕಂಡು ಬಲರಾಮನು ಪರಿಕಿರದ ಕಿಡಿಸೂಸುತ್ತ ಉಳ್ಳಿರ ಸರಸಿ ಜಾಂಬಕ ನಮಿಸುತ್ತ, ಸರಸಿ ಜಾಂಬಕ ನಮಿಸುತ್ತ.
ಅಣ್ಣಯ್ಯ ವಂದಿಸಿಕೊಂಡಿದ್ದೇನೆ. ಅಣ್ಣಯ್ಯ ವಂದಿಸಿಕೊಂಡಿದ್ದೇನೆ. ಈ ಕಡೆಯಿಂದಲೂ ಆನಂದ. ಅಣ್ಣಯ್ಯ ವಂದಿಸಿಕೊಂಡಿದ್ದೇನೆ.
ಮುಖಾವಲೋಕನ ನಿಷಿದ್ಧ. ನಿನ್ನ ಮುಸುಡಿಗಿಷ್ಟು ಕಲ್ಲು ಹಾಕ್ಲಿಕ್ಕೆ.
ಅಣ್ಣಯ್ಯ.
ಅಣ್ಣಯ್ಯ ಯಾರ ಅಣ್ಣ ಯಾರ ತಮ್ಮ?
ನೀನು ಅಣ್ಣ, ನಾನು ತಮ್ಮ.
ಅಣ್ಣನ ಆದರ್ಶತೆಯನ್ನು ಅನುಸರಿಸಬೇಕಾದವನು ತಮ್ಮ, ಅಪ್ಪನ ಆದರ್ಶತೆಯನ್ನ ಅನುಸರಿಸಬೇಕಾದವನು ಅಣ್ಣ ಮಗ.
ಹಾ ಹಾ ಹೌದು. ಹಾ ಹೌದು.
ಆದರೆ ಗಂಡನ ಆದರ್ಶತೆಯನ್ನು ಅನುಸರಿಸಬೇಕಾದವಳು ಹೆಂಡತಿ.
ಹಾ ಹಾ
ಅದೆಲ್ಲವೂ ಇದ್ದರೆ ಪ್ರಪಂಚದಲ್ಲಿ ಬದುಕು ಅಂತ ಹೇಳ್ತಾರೆ.
ಹಾ ಹೌದು.
ಬದುಕು ಅಂದ್ರೆ ಅರ್ಥ ಏನು?
ಹಾ
ಮನವೆನ್ನಂತೆ ಬದುಕುವುದು ಬದುಕಲ್ಲ.
ಹಾ
ಬದುಕಿಗೊಂದು ಚೌಕಟ್ಟು ಅಂತುಂಟು.
ಹಾ ಹಾ
ಬದುಕು ಹೇಗಾಗಬೇಕು ಅಂತುಂಟು.
ಹೀಗೆ
ಅದು ಪ್ರಾಜ್ಞರು ಹಿರಿಯರು ನಮಗೆ ಒಂದು ಚೌಕಟ್ಟನ್ನು ಹಾಕಿಟ್ಟಿದ್ದಾರೆ.
ಹೇಳಿದಂತೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ.
ಆ ಶಿಸ್ತನ್ನು, ಆ ಚೌಕಟ್ಟನ್ನು ಮೀರಿದ್ರೆ ಅಲ್ಲಿ ಅಣ್ಣ ತಮ್ಮ ಸಂಬಂಧ ಇಲ್ಲ, ತಂದೆ ಮಗ ಸಂಬಂಧ ಇಲ್ಲ, ಗಂಡ ಹೆಂಡತಿ ಸಂಬಂಧವಿಲ್ಲ.
ಹಾ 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 ಹೌದು.
ಈ ರೀತಿ ಆಗುತ್ತದೆ. ಈಗ ನೀನು ಮಾಡಿದ ವ್ಯವಹಾರ ಏನು?
ಏನಾಯ್ತಣ್ಣ?
ಒಂದು ಎರಡು ಬರ ಮುಂದೆ.
ಹಾ
ಬರ. ಹೌದೇನಾ?
ಕರೆದೆ ಅಣ್ಣ.
ಬಾಲ್ಯದಲ್ಲಿ ಏನೆಲ್ಲ ಮಾಡಿದೀಯಾ?
ಬಾಲ್ಯದಲ್ಲಿ ಹಲವಾರು ಆಟಗಳನ್ನು ಆಡಿದ್ದೇನೆ.
ಏನ್ ಮಾಡಿದೆ ಹೇಳು. ಹಲವಾರು ಆಟ ಅಂದ್ರೆ?
ಬೆಣ್ಣೆ ಕದ್ದಿದ್ದೆ, ಸೀರೆ ಸೆಳೆದಿದ್ದೆ, ಹೀಗೆ ಇನ್ನಿತರ.
ಹಾ. ಹಾ. ಬೆಣ್ಣೆ ಕದಿಯುವುದಕ್ಕೆ ಕಾರಣ ಏನು?
ಬೆಣ್ಣೆ ಕದ್ದು ನನ್ನ ಬಾಯಿಗೆ ಬೆಣ್ಣೆ ಆಯಿತು.
ಹಾ.
ಆ ಪ್ರಕರಣ ನಿನಗೆ ಗೊತ್ತುಂಟಲ್ಲ.
ಏನು ಗೊತ್ತುಂಟು?
ಹಾ.
ಕೃಷ್ಣನ ಬಾಯಿಗೆ ಬೆಣ್ಣೆ, ಬಲರಾಮನ ಬೆನ್ನಿಗೆ ದೊಣ್ಣೆ.
ಹೌದಣ್ಣ.
ಇಷ್ಟು ಕೆಲಸ ಆಯಿತು.
ಹಾ.
ಹೋಗಲಿ ಬಿಡು.
ಹಾ.
ಅಲ್ಲಿ ಆ ತಮ್ಮನ ಸಲುವಾಗಿ ನಾಲ್ಕಂಟು ಬೆಣ್ಣೆ ಪೆಟ್ಟು ತಿಂದಿದ್ದೇನೆ.
ನಿನ್ನ ಬೆನ್ನು ಗಟ್ಟಿ ಉಂಟು.
ಹಾಗಾಗಿ ಹೆಮ್ಮೆಯಿಂದ ಹೇಳ್ತಾ ಇರುವುದು.
ಹಾ.
ಏಯ್, ಹೆಣ್ಣು ಮಕ್ಕಳ ಸೀರೆಯನ್ನು ಯಾಕದ್ಯಾ?
ಹಾ. ಅದು ಹೆಣ್ಣು ಮಕ್ಕಳೆಲ್ಲವೂ ಬೈದಾಗಿರುವಂತ ದಟ್ಟವಾಗಿರುವಂತ ಪ್ರದೇಶದಲ್ಲಿ ಬಿಚ್ಚು ಮೈಯಿನಿಂದ ಸ್ನಾನವನ್ನ ಮಾಡಕೂಡುದು, ಪ್ರಪಂಚಕ್ಕೆ ಅದನ್ನು ತೋರಿಸಿಕೂಡುದು ಎನ್ನುವ ಉದ್ದೇಶದಿಂದ.
ಹಾ. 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 ಹ್ಮ್. ಏನು ಬಯಲಲ್ಲಿ ಸ್ನಾನ ಮಾಡ್ತಾ ಇದ್ರ?
ಹಳೆ ಅಂಚಿನಲ್ಲೆಲ್ಲ ಸ್ನಾನ ಮಾಡ್ತಾ ಇದ್ರಲ್ಲ ಅಣ್ಣ, ನದಿಯ ಅಂಚಿನಲ್ಲಿ.
ಹಾ. ಹ್ಮ್.
ಹಾಗಾಗಿ ಅದು ಆಗಕೂಡುದು ಎನ್ನುವ ಉದ್ದೇಶದಿಂದ ಹಾಗೆ ಮಾಡಿದೆ.
ಹಾ. ಹಾಗೆ ಮಾಡಿದೆ.
ಹೌದು.
ಅದಕ್ಕೊಂದು ತಿದ್ದುಪಡಿ.
ಹೌದು.
ಅದೇ ಅವರನ್ನ ತಿದ್ದುಪಡಿ ಮಾಡುವುದು.
ಹಾ, ತಿದ್ದುಪಡಿ ಮಾಡು.
ಏಯ್!
ಹಾ.
ಹೌದೇನು?
ಏನು?
ಹೆಣ್ಣು ಮಕ್ಕಳ ಪ್ರಕರಣ ಒಂದೇ ಎರಡು.
ಹಾ.